ಟೈಮ್ ವೇಸ್ಟ್ ಮಾಡದೆ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. 2ರಿಂದ 3 ನಿಮಿಷದಲ್ಲಿ ಈ ಒಂದು ವೋಟಿಂಗ್ ರಿಸಲ್ಟ್ನ ಬಗ್ಗೆ ಮಾಹಿತಿನ ಕೊಡ್ತೀನಿ. ಸೊ ಹೀಗಾಗಿ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. 10ನೇ ಪ್ಲೇಸಲ್ಲಿ ಧ್ರುವಂತ್ ಅವರಿದ್ದಾರೆ. ಮಂಗಳವಾರ ಸಂಜೆ ಅಂದರೆ ಇವತ್ತು ಸಂಜೆ 7.1% ಇತ್ತು. ಇವತ್ತು ರಾತ್ರಿ ಕೂಡ 7% ಓಟೇನೇ ಇದೆ. 9ನೇ ಪ್ಲೇಸಲ್ಲಿ ರಾಶಿಕಾ ಶೆಟ್ಟಿ ಅವರು 7.1% ಓಟ್ಗಳನ್ನು ಗಳಿಸ್ಕೊಂಡಿದ್ರು. ಸೇಮ್ ಈಗಲೂ ಕೂಡ ಧ್ರುವಂತ್ ಅವರಷ್ಟೇ ವೋಟಿಂಗ್ ಪರ್ಸೆಂಟೇಜ್ ಇದೆ. ಧ್ರುವಂತ್ ಅವರಿಗೂ 7, ರಾಶಿಕಾ ಅವರಿಗೂ ಕೂಡ 7% ವೋಟ್. ಇನ್ನು 8ನೇ ಪ್ಲೇಸಲ್ಲಿ ಇದ್ದಂತಹ ಸೂರಜ್ ಸಿಂಗ್ ಅವರಿಗೆ 8.2% ವೋಟ್ ಇತ್ತು. 0.1% ಡೌನ್ ಆಗಿದೆ, 8.1% ವೋಟ್ ಆಗಿದೆ. ಹಾಗೆಯೇ ಸ್ಪಂದನಾ ಸೋಮಣ್ಣ ಅವರಿಗೆ ವೋಟಿಂಗ್ ಪರ್ಸೆಂಟೇಜ್ ಡೌನ್ ಆಗ್ತಾನೆ ಇದೆ. 9% ಇತ್ತು ಮಂಗಳವಾರ ಸಂಜೆ, ಬಟ್ ಇವಾಗ 8.9%ಗೆ ಬಂದು ನಿಂತಿದೆ. ಹಾಗೆಯೇ ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಇಲ್ಲಿರೋದು ರಘು ಅವರು. ರಘು ಅವರಿಗೆ 9.4% ವೋಟ್ ಆಗಿದೆ. ಮಂಗಳವಾರ ಸಂಜೆ 9.3% ಇತ್ತು, +1% ಆಗಿ +0.1% ಆಗಿದೆ. ಹಾಗೆಯೇ 5ನೇ ಪ್ಲೇಸಲ್ಲಿರುವಂತಹ ಧನುಷ್ ಗೌಡ ಅವರಿಗೆ 9.6% ಇತ್ತು, ಬಟ್ 0.1% ಡೌನ್ ಆಗಿ 9.5% ವೋಟ್ ಆಗಿದೆ. 4ನೇ ಪ್ಲೇಸಲ್ಲಿ ಇದ್ದಂತಹ ಅಶ್ವಿನಿ ಗೌಡ ಅವರಿಗೆ 10.2% ವೋಟ್ ಇತ್ತು, ಬಟ್ ಇವಾಗ 10.1% ವೋಟ್ ಆಗಿದೆ. ಮಾಳು ನಿಪಾನಾಳ್ ಅವರಿಗೆ 10.2% ವೋಟ್ ಇತ್ತು, ಬಟ್ ಇವಾಗ 10.3% ವೋಟ್ ಆಗಿದೆ. ಸೆಕೆಂಡ್ ಪ್ಲೇಸಲ್ಲಿ ಇದ್ದಂತಹ ರಕ್ಷಿತಾ ಶೆಟ್ಟಿ ಅವರಿಗೆ 12.5% ಇತ್ತು, 12.4% ಇತ್ತು, ಬಟ್ ಇವಾಗ 12.5% ವೋಟ್ ಆಗಿದೆ. ಇನ್ನು ಮೊದಲನೇ ಪ್ಲೇಸಲ್ಲಿರುವಂತಹ ಗಿಲ್ಲಿ ನಟ ಅವರಿಗೆ 16.9% ಇತ್ತು, ಬಟ್ ಇವಾಗ 17.2% ಆಗಿದೆ. ಸೊ ಬೆಳಗಿನ ವೋಟಿಂಗ್ ರಿಸಲ್ಟ್ಗೂ ರಾತ್ರಿಯ ವೋಟಿಂಗ್ ರಿಸಲ್ಟ್ಗೂ ನೋಡೋದಾದ್ರೆ ಧ್ರುವಂತ್ ಅವರು 7.3ರಲ್ಲಿದ್ರು, ಬಟ್ ಸಂಜೆ ರಾತ್ರಿ ಆಗೋದ್ರೊಳಗಡೆ 7% ಬಂದಿದ್ದಾರೆ. ಟೋಟಲ್ ಆಗಿ 0.3% ಡೌನ್ ಆಗಿದೆ. ಹಾಗೆಯೇ ರಾಶಿಕಾ ಅವರಿಗೆ 7.5% ಇತ್ತು, ಇವತ್ತು ಬೆಳ್ಳಂಬೆಳಿಗ್ಗೆ ಅವರಿಗೂ ಕೂಡ 7% ಬಂದು ನಿಂತಿದೆ, 0.5% ಡೌನ್ ಆಗಿದೆ. ಸೂರಜ್ ಅವರು 8.3% ಓಟ್ಗಳನ್ನು ಗಳಿಸ್ಕೊಂಡಿದ್ರು. ರಾತ್ರಿಯ ವೋಟಿಂಗ್ ರಿಸಲ್ಟ್ ಅಲ್ಲಿ ಕೇವಲ 8.2% ವೋಟ್ ಇದೆ, 0.2% ಡೌನ್ ಆಗಿದೆ. ಹಾಗೆಯೇ ಮ್ಯೂಟೆಂಟ್ ರಘು ಅವರು 9.1% ಅಲ್ಲಿದ್ರು. ಇವರಿಗೆ ರಾತ್ರಿಯ ತನಕ ಬರೋಬ್ಬರಿ 9.4% ವೋಟ್ ಆಗಿದೆ, ಇನ್ಕ್ರೀಸ್ ಆಗಿದೆ ಅಂತಾನೆ ಹೇಳಬಹುದು. ಸೊ 9.1ರಿಂದ 9.4 ಅಂತ ಹೇಳಿದ್ರೆ 0.3% ಜಾಸ್ತಿ ಆಗಿದೆ. ಇನ್ನು ಸ್ಪಂದನಾ ಸೋಮಣ್ಣ ಅವರು 9.4% ಓಟಲ್ಲಿದ್ರು, ಬಟ್ ಇವರಿಗೆ ಏನಾಗಿದೆ, ಮಂಗಳವಾರ ರಾತ್ರಿ 8.9% ಓಟ್ಗೆ ಬಂದು ನಿಂತಿದೆ, 0.5% ಕಡಿಮೆ ಆಗಿದೆ, ದೊಡ್ಡ ಡೌನ್ ಫಾಲ್ ಅಂತ ಹೇಳಬಹುದು. ಇನ್ನು ಧನುಷ್ ಅವರು 9.9% ಓಟಲ್ಲಿದ್ರು, ಮಂಗಳವಾರ ರಾತ್ರಿ ಅವರಿಗೆ 9.5% ಓಟ್ಗೆ ಬಂದು ನಿಂತಿದ್ದಾರೆ, 0.4% ಡೌನ್ ಆಗಿದೆ. ಹಾಗೇನೆ ಅಶ್ವಿನಿ ಗೌಡ ಅವರು 10.2ರಲ್ಲಿದ್ರು, ಸೊ ಅಲ್ಲೇನೆ ಓಡಾಡ್ತಾ ಇದ್ದಾರೆ, ಇವಾಗ 10.1ರಲ್ಲಿದ್ದಾರೆ, ಜಾಸ್ತಿ ಡಿಫ್ರೆನ್ಸ್ ಏನಾಗಿಲ್ಲ, 0.1% ಕಡಿಮೆ ಆಗಿದೆ. ಮಾಳು ನಿಪಾನಾಳ್ ಅವರು 10.6% ಓಟಲ್ಲಿದ್ರು, ರಾತ್ರಿ ಅವರಿಗೆ 10.3% ಓಟ್ಗೆ ಬಂದು ನಿಂತಿದ್ದಾರೆ, 0.3% ಕಡಿಮೆ ಆಗಿದೆ. ಹಾಗೆಯೇ ಸೆಕೆಂಡ್ ಪ್ಲೇಸಲ್ಲಿ ಇದ್ದಂತಹ ರಕ್ಷಿತಾ ಅವರಿಗೆ 12% ಓಟ್ ಇತ್ತು, ರಾತ್ರಿಯ ತನಕ 12.5% ಓಟ್ ಆಗಿದೆ, 0.5% ಜಾಸ್ತಿ ಆಗಿದೆ. ನಂಬರ್ 1 ಪ್ಲೇಸಲ್ಲಿ ಇದ್ದಂತಹ ಗಿಲ್ಲಿ ನಟ ಅವರಿಗೆ ಬೆಳ್ಳಂ ಬೆಳಿಗ್ಗೆ 15.7% ಇತ್ತು, ಬಟ್ ರಾತ್ರಿಯ ಹೊತ್ತಿಗೆ ಅವರಿಗೆ 17.2% ಓಟ್ ಆಗಿದೆ. ಸೊ ಕ್ರೇಜಿ ಬೆಳವಣಿಗೆ ಅಂತಾನೆ ಹೇಳ್ಬೋದು. 15.7ರಿಂದ 17.2 ಅಂತ ಹೇಳಿದ್ರೆ ಕ್ರೇಜಿ, ತುಂಬಾನೇ ಒಳ್ಳೆಯ ವೋಟಿಂಗ್ ರಿಸಲ್ಟ್ ಬಂದಿದೆ.
ಸೊ ರಾತ್ರಿಯಿಂದ, ಸಾರಿ, ಬೆಳಿಗ್ಗೆಯಿಂದ ರಾತ್ರಿ ಆಗೋದ್ರ ಒಳಗಡೆನೆ ಬರೋಬ್ಬರಿ 1.5% ವೋಟ್ ಜಾಸ್ತಿ ಆಗಿರುವಂತದ್ದು ಗಿಲ್ಲಿ ನಟ ಅವರಿಗೆ. ಕ್ರೇಜಿ ಮೂಮೆಂಟ್ ಅಂತಾನೆ ಹೇಳ್ಬಹುದು. ಸೊ ಈ ಒಂದು ಬೆಳವಣಿಗೆ ನೋಡ್ತಾ ಇದ್ರೆ ನಾಳೆ ಬೆಳಗ್ಗೆ ತನಕ ಕೂಡ ಸಾಕಷ್ಟು ಬದಲಾವಣೆಗಳಾಗುವ ಸೂಚನೆ ಸಿಗ್ತಾ ಇದೆ. ನೋಡೋಣ, ನಾಳೆ ಬೆಳಿಗ್ಗೆ ತನಕ ಏನಾದರೂ ಬದಲಾಗತ್ತಾ ಅಥವಾ ಹಿಂಗೇನೆ ಇರತ್ತಾ ಅಂತ ಹೇಳಿ. ನಾಳೆ ಬೆಳಗ್ಗೆ ಬೆಳ್ಳಂ ಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಸಿಗ್ತಾ ಇದ್ದ ಹಾಗೇನೆ ನಾನು ಅದನ್ನ ಅಪ್ಡೇಟ್ ಮಾಡ್ತೀನಿ. ಆ ಒಂದು ವಿಡಿಯೋಗೋಸ್ಕರ ವೇಟ್ ಮಾಡಿ. ಅಲ್ಲಿ ತನಕ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.